ಕೈಪೋಸಿಸ್ ರೋಗಿಯ ಅತ್ಯಂತ ಅಪರೂಪದ ಮತ್ತು ಸವಾಲಿನ ಹೃದಯ ಶಸ್ತ್ರಚಿಕಿತ್ಸೆನ ಶಿವಮೊಗ್ಗದ ಸಹ್ಯಾದ್ರಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯ ವೈದ್ಯರು ಅತ್ಯಂತ ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ.
ಬಡವ್ರಿಗೆ ಏನೇ
ಹಿರಿಯ ಕಾರ್ಡಿಯೋಥಾರಸಿಕ್ ವೈದ್ಯರು ಸತತ 6 ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆ ನಡೆಸಿ ರೋಗಿಯ ಪ್ರಾಣ ಉಳಿಸಿರುವುದಾಗಿ ಇಂದು ಶಿವಮೊಗ್ಗದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ವೈದ್ಯ ಬಾಲಸುಬ್ರಹ್ಮಣಿ ಆರ್ ಮಾಹಿತಿ ನೀಡಿದ್ದಾರೆ.
ಒಂದು ಕೇಸ್ ಆಗಿತ್ತು, ಆಪ್ರೇಷನ್ ಆಗಿತ್ತು. ಅವರು ಆಪ್ರೇಷನ್ ಮಾಡಿ 6 ತಿಂಗಳಲ್ಲ, 2 ತಿಂಗಳ ಹಿಂದೆ ಆಪ್ರೇಷನ್ ಮಾಡಿದ್ದಾರೆ. ಆಪ್ರೇಷನ್ ಮಾಡಿ ನಮ್ಮ ಕಾರ್ಡಿಯಾಕ್ ಆಫ್ ಇಂಡಿಯಾ ಗ್ರೂಪಲ್ಲಿ ಆ ಕೇಸ್ ಪ್ರೆಸೆಂಟ್ ಮಾಡಿ ಅದರದೊಂದು ಡಿಫಿಕಲ್ಟೀಸ್ನ ಗ್ರೂಪಲ್ಲಿ ಹಾಕಿದರು. ಯಾವ ಥರ ಮಾಡ್ಬೋದಿತ್ತು ಇದನ್ನು, ಬೇರೆ ಯಾರು ಮಾಡಿದಾರಾ ಅಂತ. ಸೊ 2 ಮಂತ್ಸ್ ಹಿಂದೆ ನಾನು ಅವರಿಗೆ ಗ್ರೂಪ್, ನಮ್ಮ ಕಾರ್ಡಿಯಾಕ್ ಆಫ್ ಇಂಡಿಯಾ ಗ್ರೂಪಲ್ಲಿ ಹಾಕಿದ್ದೆ ಕೇಸ್. ಈ ಥರ ಒಂದು 66 ವರ್ಷ ಪೇಷಂಟು, ಈ ಥರ ಒಂದು ಸ್ಪೈನ್ ಡಿಫಾರ್ಮಿಟಿ ಇರುವಂಥ ಪ್ರಾಬ್ಲಮ್, ಕಳೆದ 30 ವರ್ಷದಿಂದ ಅವ್ರ ಸ್ಪೈನ್ ಫಾರ್ವರ್ಡ್ ಬೆಂಡ್ ಆಗಿದೆ. ಸೊ ಅಂಥವರಲ್ಲಿ ಅವ್ರು ನಡೆಯೋಕ್ಕೂ ಆಗಲ್ಲ, ಸೆಲ್ಫ್ ಕೇರ್ ಕಷ್ಟ. ಅಂಥ ಪೇಷಂಟ್ನ ಅವರು ಆಪ್ರೇಷನ್ ಮಾಡಿದ್ದಾರೆ 2 ತಿಂಗಳ ಹಿಂದೆ. ಬಟ್ ಈ ಆಪ್ರೇಷನ್ ನಾವು ಮಾಡಿದ್ದು 6 ತಿಂಗಳ ಹಿಂದೆ ಮಾಡಿದ್ವಿ ಶಿವಮೊಗ್ಗದಲ್ಲಿ. ಅದು ಅವರು ಬಡವರು, ಅವರಿಗೆ BPLಲ್ಲೇ ಆಪ್ರೇಷನ್ ಮಾಡಿದ್ದೀವಿ. ಫ್ಯಾಂಟಾಸ್ಟಿಕ್ ಆಪ್ರೇಷನ್ ಆಗಿದೆ. ಆ್ಯಕ್ಚುಲಿ ಅದು operation need lot of pre operative consideration, ಅಂದರೆ ಅವರು ಫಿಟ್ ಇದ್ದಾರೆ ಆಪ್ರೇಷನ್ಗೆ, ಆಪ್ರೇಷನ್ ಹೊಂದ್ಕೋತಾರ, ಅದರಿಂದ ಔಟ್ಕಮ್ ಚೆನ್ನಾಗಿರುತ್ತಾ, ಅದನ್ನು ನಾವು ನಮ್ಮ ಟೀಮ್ ಜೊತೆ ಡಿಸ್ಕಸ್ ಮಾಡಿ ಡಾಕ್ಟರ್ ಸತೀಶ್ ಮೆಲ್ಲಿಗೆ ರೇಡಿಯಾಲಜಿಸ್ಟು, ಮತ್ತು ಡಾಕ್ಟರ್ ಅಜಯ್ ಪಲ್ಮಾಲಜಿಸ್ಟು, ನಮ್ಮ cardiologist doctor Sharath and my team, anaesthesia team, surgical assistant ಎಲ್ಲ ಜೊತೆ ಕೂತ್ಕೊಂಡು ಡಿಸ್ಕಸ್ ಮಾಡಿ ಆಲ್ಮೋಸ್ಟ್ we took 2 ವಾರ ಟೈಮ್ ತೊಗೊಂಡು ಅದನ್ನು ಕರೆಕ್ಟಿವ್ ಪ್ಲ್ಯಾನ್ ಮಾಡಿ ಆಪ್ರೇಷನ್ ಮಾಡೋ ಟೈಮಲ್ಲಿ ಏನು ತೊಂದರೆಗಳಾಗ್ಬೋದು ಅದಕ್ಕೆ ಮುಂಚೆ ನಾವು ಕೆಲವೊಂದು ಪ್ರಿಪ್ರೇಷನ್ಸ್ ರೆಡಿ ಇಟ್ಕೊಂಡು ಪ್ಲ್ಯಾನ್ ಬಿ ಈ ಥರ ಆದರೆ ಏನು ಮಾಡಬೇಕು, ಈ ಥರ ಆದರೆ ಏನು ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಮಾಡಿ ಮಾಡಿದಂಥ ಒಂದು ಸಕ್ಸಸ್ಫುಲ್ ಸ್ಟೋರಿ. 6 ತಿಂಗಳಿಂದ ಮಾಡಿದ್ದೀವಿ ಆಪ್ರೇಷನ್ ಇದನ್ನು. ಸೊ ಆ ಗ್ರೂಪಲ್ಲಿ ನಾನು ಹೇಳಿದ್ದೆ, ಹಾಕಿದ್ದೆ ಅವರಿಗೆ, ಈ ಥರ ಒಂದು 6 ತಿಂಗಳಿಂದ ನಾವು ಈ ಥರ ಒಂದು ಆಪ್ರೇಷನ್ ಶಿವಮೊಗ್ಗ ನಾರಾಯಣದಲ್ಲಿ ಮಾಡಿದ್ದೀವಿ ಅಂತ ಹೇಳಿದ್ದಕ್ಕೆ ಅವರು ಶಿವಮೊಗ್ಗ ಎಲ್ಲಿದೆ ಅಂತ ಹೇಳಿದರು. ಈ ಕರ್ನಾಟಕ ಅಂದರೆ ಎರಡೇ ಹೇಳೋದು, ಎರಡು ಮೂರು ಹೇಳ್ತಾರೆ, ಬೆಳಗಾಂ, ಬೆಂಗಳೂರು, ಮೈಸೂರು ಅಂತಾರೆ. ಶಿವಮೊಗ್ಗ ಮ್ಯಾಪಲ್ಲಿ ಇಲ್ಲ ಮುಂಬೈ ಸರ್ಜನ್ಗೆ, ಅವ್ರು ಸೀನಿಯರ್ ಸರ್ಜನ್. ಸೊ ಈ ಪ್ರೆಸೆಂಟೇಷನ್ ಮಾಡೋ ಉದ್ದೇಶ ಏನಂದರೆ ಜನಕ್ಕೆ ಗೊತ್ತಾಗಬೇಕು, ನಾವು 10 ವರ್ಷದಲ್ಲಿ ಈ ಥರ ಒಂದು ಕೇಸಲ್ಲ ನೂರಾರು ಕೇಸ್ ಮಾಡಿದ್ದೀವಿ, ಬಡವರಿಗೆ ಫ್ರೀನೇ ಮಾಡಿದ್ದೀವಿ. Success rate of almost 97%. ಈ ಪೇಷಂಟಲ್ಲಿ ನಾವು ಆಪ್ರೇಷನ್ ಬೈ ಬೀಟಿಂಗ್ ಹಾರ್ಟ್ ಮಾಡಿದ್ದೀವಿ. ಮತ್ತು ಮೋಸ್ಟ್ ಆಫ್ the patient ನಾನು ಆಪ್ರೇಷನ್ ಮಾಡಿದ ಮೇಲೆ ಎರಡನೇ ದಿನಕ್ಕೆ ಪ್ರಜ್ಞೆ, ಮೊದಲನೇ ದಿನಕ್ಕೆ ಪ್ರಜ್ಞೆ ಬರುತ್ತೆ, ಎರಡನೇ ದಿನಕ್ಕೆ ಮೂರನೇ ದಿನ ವಾಕ್ ಮಾಡ್ತಾರೆ, ನಾಲ್ಕನೇ ದಿನ ಐದು ದಿನ 98% ಪೇಷಂಟ್ ಡಿಸ್ಚಾರ್ಜ್ ಹೋಗ್ತಾರೆ. ಈ ಪೇಷಂಟ್ ಡಿಫಿಕಲ್ಟಿ ಏನಂದರೆ ಇವರಿಗೆ ಅನಸ್ತೀಶಿಯಾ ಕೊಡೋದು ಕಷ್ಟ, ಯಾಕಂದರೆ ಪೇಷಂಟ್ ಪೊಸಿಷನ್ ಆಗಿದೆ, ಪೇಷಂಟ್ ಬೆಡ್ ಮೇಲೆ ಮಲಗ್ಸೋಕ್ಕಾಗಲ್ಲ, ಯಾಕಂದರೆ ಸಿ ಶೇಪ್ಡ್ ಇದ್ದಾರೆ ಪೇಷಂಟ್. ಸೊ ಇಂಟ್ಯೂಬೇಷನ್ ಮಾಡೋದು, ಅನಸ್ತೀಶಿಯಾ ಕೊಡೋದು ಅದು ಕಷ್ಟ ಆಗ್ತಿತ್ತು. Breast bone, chest bone cut ಮಾಡಿ ಮಾಡುವಂಥ ಆಪ್ರೇಷನ್ ಇದು. ಬೋನ್ ಕೂಡ ಅದು ಕರ್ವೇಚರ್ ಇದೆ. ಮತ್ತು ಬೋನ್ ಚೆಸ್ಟ್ ಓಪನ್ ಮಾಡಿದ ಮೇಲೆ ನನ್ನ 2 ಕೈಗಳು ಮತ್ತು ನನ್ನ ಅಸಿಸ್ಟೆಂಟ್ ಆದ ಬಸಯ್ಯ ಅವರ 2 ಕೈಗಳು ಕೂಡ ಅದು ಅವ್ರ ಚೆಸ್ಟ್ ಕ್ಯಾವಿಟಿ ಒಳಗೆ ಇದ್ದು ಆಪ್ರೇಷನ್ ಮಾಡುವಂಥ ಆಪ್ರೇಷನ್ ಅದು. ಅವ್ರು ಹಾರ್ಟ್ ಹ್ಯಾಂಡಲ್ ಮಾಡಬೇಕು, ನಾನು ಆಪ್ರೇಷನ್ ಮಾಡಬೇಕು. ಬಟ್ ಅಲ್ಲಿ ಜಾಗ ಎಷ್ಟು ಕಮ್ಮಿ ಇತ್ತಂದರೆ ಒಂದೂವರೆ ಕೈ ಕೂಡ ಒಳಗೆ ಹೋಗಲ್ಲ. So this are technical difficulties ಈ ಆಪ್ರೇಷನಲ್ಲಿ.
ಟೆಕ್ನಿಕಲಿ ಟಫ್ ಇತ್ತು ಆಪ್ರೇಷನು. ಆಪ್ರೇಷನ್ ಚೆನ್ನಾಗಾಯಿತು. ಅದೇ 3.5 ತಾಸು, 4 ತಾಸಲ್ಲಿ ಆಪ್ರೇಷನ್ ಆಯಿತು. ಆಪ್ರೇಷನ್ ಆದಮೇಲೆ ಬೇರೆ ಪೇಷಂಟ್ ಥರ ಅವರು ನೆಕ್ಸ್ಟ್ ದಿನವೇ ಪ್ರಜ್ಞೆ ಬಂತು. ಆ ದೇವರ ಆಶೀರ್ವಾದ ಅಂತ ಹೇಳ್ಬೋದು. ನೆಕ್ಸ್ಟ್ ದಿನ ಕಂಪ್ಲೀಟ್ಲಿ ಅವೇಕ್ ಪೇಷಂಟು. ಅಂದರೆ ಬೇರೆ ನಾರ್ಮಲ್ ಪೇಷಂಟ್ ಹೇಗೆ ಪ್ರಜ್ಞೆ ಬರುತ್ತೋ ಅದೇ ಥರ ನೆಕ್ಸ್ಟ್ ಡೇ ಪ್ರಜ್ಞೆ.